Make your money stack.
Audio Jungle.
Hi guys, hi. Okay, ಇವಾಗ ಇವತ್ತು ನಮಗೊಂದು ಕಾಲ್ ಬಂದಿದೆ. ಪವರ್ ಫ್ರೆಂಡ್ಸ್ ನಾಳ್ದು ಇನ್ವಿಟೇಷನ್ ಲಾಂಚ್ ಇದೆ. ಸೊ ಅದಕ್ಕೆ ಒಂದು ನಾಲ್ಕು ಡ್ಯಾನ್ಸ್ ಕೊಡಲಿಕ್ಕೆ ಹೇಳಿದ್ದಾರೆ. ಸೊ ನಾವು ಈಗ ಇವತ್ತಿಂದ ರೆಡಿ ಆಗ್ತಿದ್ದೇವೆ. ಈಗ ಬಾಯ್ಸಿಗೆ ನಾವು ಟೈಗರ್ ಡ್ಯಾನ್ಸ್ ಮಾಡಿಸೋದು ಅಂತ ಇವರ ಫೋರ್ಸಿಗೆ ಈಗ ಮಾಡಿಸೋದು. ಬೇಕಾ ಟೈಗರ್ ಡ್ಯಾನ್ಸ್? ಹಾಂ, ಓಕೆ. ಹಾಂ, ಇವತ್ತು ಎಷ್ಟು ತಾರೀಕು? ಎಷ್ಟು ಇವತ್ತು? ಪ್ರೋಗ್ರಾಮ್ ಯಾವಾಗ? ಎರಡು ದಿನದಲ್ಲಿ ಆಗ್ತದೆ ಪ್ರಾಕ್ಟೀಸ್? ನಾಳೆ ಅಂತ ರಜೆ ಮಾಡ್ತೀರಾ? ಯಾಕೆ ರಜೆ ಮಾಡುದು ಯಾಕೆ? ಹಾಂ, ಪ್ರಾಕ್ಟೀಸಾ ಪೇಂಟಿಂಗಾ? ಓಕೆ, ಇವಾಗ ಇವತ್ತು ಯಾವಾರ? ಹಾಂ, ಮಂಡೇ. ಎರಡು ದಿನದಲ್ಲಿ ಆಗಬೇಕು. ಓಕೆ ಗೈಸ್, ಈಗ ನಮ್ಮದು ಪ್ರಾಕ್ಟೀಸ್ ಸ್ಟಾರ್ಟ್ ಆಗ್ತದೆ.
Two days later.
Hi, ನಮಸ್ತೆ. ಟೂ ಡೇಸಲ್ಲಿ ವ್ಲಾಗ್ ಮಾಡ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ನಮ್ಮದು ಪ್ರಾಕ್ಟೀಸ್ ಆಗಿರಲಿಲ್ಲ. ಸೊ ಈಗ ನಾವು ಇವತ್ತು ಮೂರನೇ ದಿನ, ಮೊನ್ನೆ ಮಾಡಿದ್ದು. ಇವತ್ತು ನೋಡಿ ಮಕ್ಕಳು ಇಷ್ಟು ಮಕ್ಕಳು ಇಷ್ಟು ಮಕ್ಕಳು ರೆಡಿಯಾಗಿದ್ದಾರೆ. ಮಕ್ಕಳೆಲ್ಲ ಡ್ಯಾನ್ಸ್ ಕಾಸ್ಟ್ಯೂಮ್ ಸೆಟ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇವತ್ತು ಐದು ಗಂಟೆಯಿಂದ ಆರು ಗಂಟೆ ತನಕ ಪ್ರಾಕ್ಟೀಸ್ ಇತ್ತು. ಈಗ ಮಕ್ಕಳಿಗೆ ಬರಲಿಕ್ಕೆ ಈಗ ಕಷ್ಟ ಆಗ್ತದೆ, ಯಾಕಂತ ಹೇಳಿದರೆ ಹೊರಗೆ ಜೋರು ಮಳೆ ಬರ್ತಾ ಇದೆ. ಓ ಓ ಬಲ್ಲ. ಸೊ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ನೋಡ್ಬೇಕು, ನಮ್ಗೆ ಎಲ್ಲಿಯಾದ್ರೂ ಒಂದು ಒನ್ ಅವರ್ ಸಿಕ್ಕಿದ್ರೆ ಒನ್ ಅವರ್ ಸಿಕ್ಕಿದ್ರೆ ನಾವೀಗ ಒಂದು ಡ್ಯಾನ್ಸ್ ರೆಡಿ ಮಾಡ್ತೇವೆ. ನೋಡಿ, ನಾನು ನೆಕ್ಸ್ಟ್ ವಿಡಿಯೋ ತೋರಿಸ್ತೇನೆ ನೋಡಿ, ನೆಕ್ಸ್ಟ್ ಕಂಟಿನ್ಯೂ.
ಒಟ್ಟು ಏಳು ಜನ ಉಳ್ಳೇರು? ನಮ್ಮ ಮಮ್ಮಿ. ಹಾಯ್, ನಮಸ್ತೆ. ಟೂ ಡೇಸಲ್ಲಿ ವ್ಲಾಗ್ ಮಾಡ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ನಮ್ಮದು ಪ್ರಾಕ್ಟೀಸ್ ಆಗಿರಲಿಲ್ಲ. ಸೊ ಈಗ ನಾವು ಆ, ಇವತ್ತು ಮೂರನೇ ದಿನ, ಆ, ಮೊನ್ನೆ ಮಾಡಿದ್ದು. ಇವತ್ತು ನೋಡಿ ಮಕ್ಕಳು ಇಷ್ಟು ಮಕ್ಕಳು ಇಷ್ಟು ಮಕ್ಕಳು ರೆಡಿ ಆಗಿದ್ದಾರೆ. ಎಸ್, ಬಾಯ್, ಹಾಯ್ ಮಾಡಿ, ಹಾಯ್.
ಅಭಿನಂದನೆಗಳು ಸಂತೋಷ್ ಬಾಯಿ ಹಾಗೂ ತಂಡದ ಅತಿಥಿಗಳಿಗೆ. ಸೊ ಬಂಧುಗಳೇ, ಕೊನೆಯದಾಗಿ ಇವರಿಗೆ ನಾವು ಈ ಒಂದು ವೇದಿಕೆಯ ಮೂಲಕ ಸನ್ಮಾನವನ್ನ ನೀಡುತ್ತಾ ಇದ್ದೇವೆ.
ಅಲ್ಲಿ ಭಾಷಣ ಆಗ್ತಿತ್ತು. ನೆಕ್ಸ್ಟ್ ಇಲ್ಲಿ ರೆಡಿ ಆಗ್ತಿದ್ದಾರೆ ಒಂದು. ಹಾಯ್ ಗೈಸ್,
ಮತ್ತೊಮ್ಮೆ ಪ್ರೀತಿಯ ವಂದನೆಗಳೊಂದಿಗೆ ಸಂತೋಷವನ್ನು ಕೊಡುತ್ತಾ, ಮುಂದಕ್ಕೆ ಈ ಒಂದು ಗೌರವವನ್ನ ಸ್ವೀಕರಿಸುವುದಕ್ಕೆ ಶ್ರೀಯುತ ಅಶೋಕ್ ಶೆಟ್ಟಿ ಇವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ಇಲ್ಲಿ ರೆಡಿ ಆಗ್ತಾ ಇದ್ದಾರೆ ಅಷ್ಟೇ. ಇಲ್ಲಿ ಜಸ್ಟ್
ಎಲ್ಲರ ಹೊಟ್ಟೆ ತುಂಬಿಸುವಂತಹ ಒಳ್ಳೊಳ್ಳೆ ಕಾರ್ಯದಲ್ಲಿ ತೊಡಗಿಸುವಂತಹ ಅಶೋಕನಿಗೆ ಜೋರಾದ ಚಪ್ಪಾಳೆಗಳ ಮುಖಾಂತರ ಅಶೋಕ್ ಶೆಟ್ಟಿ ಅವರನ್ನ ಸನ್ಮಾನದ ಪೀಠಕ್ಕೆ ಆಹ್ವಾನಿಸ್ತಾ, ಪವರ್ ಹಾಗೂ ಯುವ ಕಾರ್ಯಕ್ರಮದಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಪವರ್ ಜ್ಯುವೆಲ್ಲರ್ ಕುಟುಂಬ ಕಲ್ಯಾಣ ಕಾರ್ಯಕ್ರಮದ ಪರವಾಗಿ ಶ್ರೀ ಅಶೋಕ್ ಶೆಟ್ಟಿ ಇವರಿಗೆ ಪ್ರೀತಿಯಾದರೊಂದಿಗೆ ಗೌರವಪೂರ್ವಕವಾಗಿ ಸಮರ್ಪಿಸುವ ಅಭಿನಂದನಾ ಸ್ಮರಣಿಕೆ.
ಇದ್ಯಾರು ರೆಡಿ ಆಗುದು ಇಲ್ಲಿ? ಎಸ್ ಎಸ್. ಇವತ್ತು ಹೇಗೆ ಆಯ್ತು ಡ್ಯಾನ್ಸ್? ಹೇಗೆ ಮಾಡ್ತೀರಾ? ಎನರ್ಜಿ ಆಗ್ತೀರಾ? ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ. ಪೇರೆಂಟ್ಸ್ ಅವರಿಗೆ ನಿಂತು ನಿಂತು ಡ್ಯಾನ್ಸ್ ಸಾಕಾಗಿದೆ ಪೇರೆಂಟ್ಸ್ ಅವರಿಗೆಲ್ಲ.
ಮೂಡಬಿದಿರೆಯ ಶ್ರೀ ಖ್ಯಾತನ ಶೆಟ್ಟಿ ಮತ್ತು ನೀರಜಾ ಶೆಟ್ಟಿ ಇವರ ಮುದ್ದುಗಟ್ಟ ಯುವ ನಮ್ಮೆಲ್ಲರ ನೆಚ್ಚಿನ ಶೋಕಣ್ಣ ಬಾಲ್ಯದಲ್ಲೇ ಹೋಟೆಲ್ನಲ್ಲಿ ಕೆಲಸವನ್ನು ಆರಂಭಿಸಿದ ಇವರು ಮುಂಬೈಯಲ್ಲಿ ಸಾಕಷ್ಟು ವರ್ಷ ಕೆಲಸವನ್ನ ಮಾಡಿ ಸುಮಾರು ಹತ್ತು ವರ್ಷಗಳಿಂದ ಮೂಡಬಿದಿರೆಯಲ್ಲಿ ಒಂದು ಸಣ್ಣ ಹೋಟೆಲ್ ಅನ್ನು ತೆರೆದ ಇವರು ಸದಾ ಹಸನ್ಮುಖಿಯಾಗಿ, ಅತ್ಯಂತ ಸೌಮ್ಯ ಸ್ವಭಾವವಾಗಿ, ಬಾಯಿ ಚಪ್ಪರಿಸುವ ನಮ್ಮ ತುಳುನಾಡ ತಿಂಡಿ ತಿನಿಸುಗಳನ್ನು ಮಾಡುತ್ತಾ, ಜೊತೆಗೆ ಭಾವಗೀತೆಯನ್ನು ಉಣಬಡಿಸುತ್ತಾ, ಅತಿ ಕಡಿಮೆ ಬೆಲೆಯಲ್ಲಿ ಮಾತ್ರವಲ್ಲದೆ ಸಕಲ ಕಾಯಿಲೆಗಳಿಗೂ ಸಂಜೀವಿನಿಯಾಗುತ್ತಾ ಬಡವರ ನಮ್ಮ ಅಶೋಕಣ್ಣ ಆಪತ್ ಬಾಂಧವರು ಹೌದು.
ಇದು ನಮ್ಮ ಡ್ಯಾನ್ಸ್ ಕ್ಲಾಸಿನ ಪೇರೆಂಟ್ಸ್ ಅವರು ಎಲ್ಲ ಮೇಕಪ್ ಎಲ್ಲ ಇವರೇ ಮಾಡಿದ್ದು. ಎಲ್ಲ ಹೆಲ್ಪ್ ಎಲ್ಲ ಹೆಲ್ಪಿಂಗ್. ನನ್ನಿಂದ ಒಬ್ಬನಿಂದ ಸಾಧ್ಯ ಇಲ್ಲ ಇದು. ಎಸ್. ಏ, ನಿಂಗೆ ಡ್ಯಾನ್ಸ್ ಇಲ್ಲ? ಡ್ಯಾನ್ಸ್ ಇಲ್ಲ. ಹಾ, ಹೌದು. ಬಾಡಿ ತಿನ್ನೋಡ್ಚಾವೇ. ಶೋಕೊಂಡ ಶೋಕೊಂಡ ಒಂದೇ ನೀರಿಗೆ ಕೈಕ್ ಕಟ್ಟು ನಾವೇನು ಮೂಲ ಕಟ್ಟುದೇರು.
ನಿಮ್ಮ ಈ ಸೇವೆಯನ್ನ ಮೂಡುಬಿದಿರೆಯ ಜನತೆ ಸದಾ ಸ್ಮರಿಸುತ್ತದೆ.
ಹಾ,
ದೇವರ ಆಶೀರ್ವಾದ ಸದಾ ಕಾಲ ನಿಮ್ಮ ಮೇಲಿರಲಿ.
ಒಂದು ಕಾಸ್ಟ್ಯೂಮ್ ಶಾರ್ಟೇಜ್ ಬಂತು, ಸೊ ಹ್ಯಾಂಡಿಗೆ ಕಟ್ಟುವುದನ್ನು ಇಲ್ಲಿಗೆ ಕಟ್ಟಿ ಮ್ಯಾನೇಜ್ ಮಾಡಿದ್ದು.
ಕರಗಲುತ್ತಾಗಿ ಎಂದು ಬಯಸುತ್ತಾ, ಈ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಯು ನಿಮ್ಮನ್ನು ಪ್ರೀತಿಪೂರ್ವಕವಾಗಿ ಅಭಿನಂದಿಸಿ ಆಹ್ವಾನಿಸುತ್ತಿದ್ದೇವೆ.
ಎಸ್, ತುಲೆ ತುಗೆ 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 ಮೊದಲೇ. ಹಾಯ್ ಬಲ್ಲೆ, ಹಾಯ್ ಬಲ್ಲೆ ಬಲ್ಲೆ.
ಧನ್ಯವಾದಗಳೊಂದಿಗೆ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಪವರ್ ಫ್ರೆಂಡ್ಸ್
ಈ ಮಕ್ಕಳು ಮಕ್ಕಳೇ ಅಡ್ಜಸ್ಟಿಂಗ್ ಮಾಡ್ತಿದ್ದಾರೆ. ಹಾಂ, ಇದ್ಯಾರು ಇದ್ಯಾರು ಚಿಕ್ಕ ಪಿಲಿ ಪ್ರೋಗ್ರಾಮ್ ಎಲ್ಲ ನಮ್ಮದು ನಿನ್ನೆ ಪ್ರೋಗ್ರಾಮ್ ಆಗ್ತಾ ನಮ್ದು ಇದು ಪವರ್ ಫ್ರೆಂಡ್ಸ್ ಇದು ಪ್ರೋಗ್ರಾಮ್. ಹಾಂ, ಫ್ಯಾಮಿಲಿ ಫ್ಯಾಮಿಲಿ ಇಲ್ಲಿ ಫ್ಯಾಮಿಲಿ ಫ್ಯಾಮಿಲಿ.
ಸೊಲ್ಮೆಲು ಸನ್ಮಾನ ಸ್ವೀಕಾರ ಮಲ್ಪುನಂಚಿನ ಅವಕಾಶ ಕೊರ್ನಂಚಿನ ಮಾತ ಬಿನ್ನೆರೆಗ್ ಸೊಲ್ಮೆಲು ಸಂದಾಯ ಮಲ್ತೊಂದು ಪವರ್ ಫ್ರೆಂಡ್ಸ್ ಬಿಲ್ಲದ ಈ ಒಂದು ಕೂಟದ ಮಲ್ಲಮಲ್ಲ ಬಿನ್ನೆರ್ನಕುಲು ನಮ್ಮ ಚಾವಡಿದ ಎದುರುಲ್ಲೆರ್.
ಹಾಂ, ಹೋಗಿ ಒಬ್ಬೊಬ್ಬ ನಿಮ್ಮ ಮಕ್ಕಳೊಟ್ಟಿಗೆ ನಿಲ್ಲಿ ಹೋಗಿ, ನಿಮ್ಮ ನಿಮ್ಮ ಮಕ್ಕಳೊಟ್ಟಿಗೆ ನಿಲ್ಲಿ ಹೋಗಿ.
ಅಕಲ್ನ ಎಡ್ಡೆ ಮಲ್ಪುನ ಕೇನುನಂಚಿನ ಪೊರ್ತುಡು ಸನ್ಮಾನ ಒಟ್ಟಿಗೆ ಬಿನ್ನೆರ್ನ ಮಾತೆರೆಲ್ಲ ಪವರ್ ಫ್ರೆಂಡ್ಸ್ ಪರವಾದ ಒಂಜಿ ಎಲ್ಯ ಬಿನ್ನೆದಾದ ಪನ್ನಗ ಎಲ್ಯ
ಎಂತ ಎನ ಎನರ್ಜಿ ಬಾಡುವಾರಾ? ಇಂದೇರು ಇಂದೇರು ಮೀಸೆ ಸಿಂಚನವ?
ರೆಡಿ.
ಸಿಂಚನ ಫಸ್ಟ್ ಟೈಮ್ ಹಾಕೋದಾ? ನೋಡಿ ಸಿಂಚನ ಪೇರೆಂಟ್ಸ್. ಹಾಂ, ಈಗ ಇಲ್ಲಿ ಯಾರ್ದಾರು ಇದು ನಮ್ಮ
ದಕ್ಷಿಣ ಕನ್ನಡ ಜಿಲ್ಲೆದ ಮಾಜಿ ಬಿಜೆಪಿದ ಮಾಜಿ ಗುರುಕರ್ ಶ್ರೀ ಸುದರ್ಶನ್ ರೈಯನ್ ಈ ಚಾವಡಿದ ಎದುರುಲ್ಲ ಪವರ್ ಫ್ರೆಂಡ್ಸ್ ಖಂಡಿತ ಎಡ್ಡೆ
ಮೇಕಪ್ ಆರ್ಟಿಸ್ಟ್. ಇದು ಯಾರಿದು? ಹಾಂ, ಗಂಟೆ ದೆಪ್ಪಲೆಕ್ಕ.
ಗಂಟ ಹಾಯ್ ದೆಪ್ಪೊಲಿ.
ಎಕ್ಸಾಮ್ ಯಾವಾಗ?
ಎಕ್ಸಾಮ್ ಎಲ್ಲೆ ಒಳ್ಳೆ ಹೊಟ್ಟೆ.
ಎಂತ ನಾಳೆ ಕನ್ನಡ ಎಕ್ಸಾಮಾ?
ಹಾ,
ಎಂತ ಬರೀತಿ?
ನಾಳೆ ನಾನು ನಾಳೆ ನಾನು ಹುಲಿ ವೇಷಕ್ಕೆ ಹೋಗಿದ್ದೆ, ಡ್ಯಾನ್ಸ್ ಮಾಡಿದ್ದೆ. ಅಂಚನೆ ಬರಬಹುದು. ಅವನ ಎಂ ಎ
ಸಾರಿ, ಮೋಸ್ಟ್ಲಿ ನಾನು ನನ್ನ ಡ್ಯಾನ್ಸ್ ಕ್ಲಾಸಲ್ಲಿ ಫಸ್ಟ್ ಟೈಮ್ ಹಾಕಿದ್ದು, ಫಸ್ಟ್ ಡ್ಯಾನ್ಸ್ ಕಲಿಸಿದ್ದು ಟೈಗರ್. ಬರ್ತಾ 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 ಉಂಟು. ಮಳೆ ಬರ್ತಾ ಉಂಟು ಸ್ವಲ್ಪ.
ಗಣಪತಿಯ ಶೋಭಾಯಾತ್ರೆಯ ನೆಮನದಲ್ಲಿ ಪ್ರಾರಂಭವಾದಂತಹ ಪವರ್ ಫ್ರೆಂಡ್ಸ್ ಎನ್ನುವಂತಹ ಯುವ ಸಂಘಟನೆ ಇವತ್ತು ಮೂಡಬಿದ್ರೆಯ ಜನತೆಯ.
ನೋಡ, ಎಸ್, ಈಗ ಇದು ಪೇರೆಂಟ್ಸ್ ಅವರು ಇವರೇ ಡ್ಯಾನ್ಸ್ ಮಾಡಿದ್ದು ಇಲ್ಲಿದ್ದಾರೆ.
ಹಾಯ್.
ಇವರು ಸಖತ್ ಡ್ಯಾನ್ಸರ್ ಇವರು ಸಹ.
ನಮ್ಮ ಡ್ಯಾನ್ಸರ್.
ಸೂಪರ್ ಆತ್ಮಿ. ಹಿರಿಯಪ್ಪ ಡ್ಯಾನ್ಸ್ ಮಾಡ್ತಾರೆ, ಹಿರಿಯಪ್ಪ ಡ್ಯಾನ್ಸ್ ಮಾಡ್ತಾರೆ.
ಡ್ಯಾನ್ಸ್ ಸ್ಟಾರ್ಟ್ ಆಗಿದೆ ಈ ಕಡೆ. ಪ್ಲೇ ಬಲೆ ಬಲೆ ಇದೆಲ್ಲ ಬಲ ಒನ್. ನನಗೆ ಎರಡು ದಿನದಿಂದ ಪ್ರಾಕ್ಟೀಸ್ ಕೊಟ್ಟು ಲೆಗ್ ತುಂಬ ನೋವಿತ್ತು. ರೀಸನ್ ಅಂತ ಏನಂತ ಹೇಳಿದರೆ, ನಾನು ಇದೊಂದು ಬ್ಯಾಂಗ್ಳೂರಲ್ಲಿ ಶೂ ತಗೊಂಡಿದ್ದೆ. ಈ ಶೂಗೆ ಫೈವ್ ಹಂಡ್ರೆಡ್ ರುಪೀಸ್. ಇದರಲ್ಲಿ ಒಂದು ತುಕ್ಕು ಹಿಡಿದ ಒಂದು ಕಬ್ಬಿಣ ಇದೆ ನೋಡಿ ಅಲ್ಲಿ. ಇದು ಚುಚ್ಚಿ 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 ನನ್ನ ಕಾಲು ಹೀಗೆ ಆಗಿದೆ ನೋಡಿ. ತುಂಬ ಪೈನ್, ಏನಂತ ಗೊತ್ತಾಗ. ಮೊನ್ನೆಯಿಂದ ಡ್ಯಾನ್ಸ್ ಕಲಿಸ್ತಾ ಇದ್ದೇನೆ, ಇದು ಚುಚ್ಚಿ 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 ಇಷ್ಟು ತೂತಾಗಿದೆ ನೋಡಿ. ಈ ನೋವನ್ನು ಇಟ್ಕೊಂಡು ಎರಡು ದಿನದಲ್ಲಿ ಡ್ಯಾನ್ಸ್ ಕಲಿಸಿದ್ದು. ನೋಡಿ ನೋಡಿ, ಇದೇ ಮೊನ್ನೆಯಿಂದ ಚುಚ್ಚುತ್ತಾ ಇದ್ದದ್ದು ನನಗೆ.
ನೆಪೋಟಿಸಮ್ ಏನಪ್ಪ ನಮ್ ದೇಶ ಹಿಂಗಾಗೋಯ್ತು. ಎಲ್ ನೋಡಿದ್ರು ರೆಕಮೆಂಡೇಶನ್, ಡೊನೇಷನ್, ಡಾಮಿನೇಷನ್, ಇನ್ಫ್ಲೂಯೆನ್ಸ್, ಲಂಚ, ಅಪ್ಪನ ಹೆಸರು. ಬಡವ್ರ ಮಕ್ಳು ಏನ್ ಮಾಡ್ಬೇಕು? ಕಷ್ಟಪಟ್ಟು ಫಸ್ಟ್ ರ್ಯಾಂಕ್ ತಗೊಂಡ್ರೆ ಏನ್ ಮಾಡ್ಬೇಕು? ಲಂಚ ತಗೊಳ್ದೆ ಕೆಲಸ ಮಾಡ್ತಿರೋ ಆಫೀಸರ್ಗಳು ಏನ್ ಮಾಡ್ಬೇಕು? ಕೈ ಕೆಸರಾದವ್ರು ಏನ್ ಮಾಡ್ಬೇಕು? ಒಬ್ನೇನು ಕತ್ತೆಗರಿಸ್ತವನ್ ಏನ್ ಮಾಡ್ಬೇಕು? ಮೆರಿಟ್ ಮೆರಿಟ್ ಅಲ್ಲಿ ಬಂದವ್ರಮ್ಮ, ನಮ್ಮಂತರ ಸ್ವಲ್ಪ ರೆಸ್ಪೆಕ್ಟ್ ಕೊಡ್ರಮ್ಮ. ನಿಮ್ಮ ಅಪ್ದಿರ್ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ, ಆದ್ರೆ ಒಂದ್ ಮಿಸ್ಟೇಕ್ ಮಾಡ್ಬಿಟ್ರು, ನಿಮ್ಮನ್ನೆಲ್ಲ ನನ್ ಕಾಲದಲ್ಲಿ ಮುಗಿಸ್ಬಿಟ್ರು.